ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರದ ಬೂತ್ ಏಜೆಂಟರುಗಳಿಗೆ ಆನ್ಲೈನ್ ತರಬೇತಿ ಕಾರ್ಯಕ್ರಮ. ವರುಣ ಕ್ಷೇತ್ರದ ಕಾಂಗ್ರೆಸ್ನ ಬೂತ್ ಮಟ್ಟದ ಏಜೆಂಟರುಗಳಿಗೆ ಆನ್ಲೈನ್ ತರಬೇತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮವು ನಂಜನಗೂಡು ತಾಲೂಕು 16 ಗ್ರಾಮದ ಶ್ರೀ ಮಾದೇಶ್ವರ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಬಸವರಾಜು ರಮೇಶ್ ಅವರು ಮಾತನಾಡಿದರು.
ಇವಾಗ ಟೆಕ್ನಾಲಜಿ ಎಲ್ಲರಿಗೂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಆ ಟೆಕ್ನಾಲಜಿ ಮೂಲಕ ನಾವೊಂದು ವೋಟರ್ ಮ್ಯಾನೇಜ್ಮೆಂಟ್ ಅಪ್ಲಿಕೇಶನ್ ಅಂತ ಒಂದು ಮಾಡಿದ್ದೀವಿ. ಇದು ಎಲ್ಲ ಬೂತ್ ಲೀಡರ್ಗಳಿಗೆ ನಾವು ಇದನ್ನ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ತೀವಿ. ನಿಮ್ಮದು ನಂಬರು, ನಿಮ್ಮ ಹೆಸರು ಎಲ್ಲ ನಾವು ತಗೋತಾ ಇದ್ದೀವಿ. ಇಲ್ಲಿ ತಗೊಂಡ್ಬಿಟ್ಟು ನಿಮಗೆ ಆನ್ಲೈನು ಯಾವ ಥರ ಇನ್ಸ್ಟಾಲ್ ಮಾಡಬೇಕು, ಯಾವ ಥರ ನಿಮ್ದು ಯಾವ್ಯಾವ ಬೂತ್ ಇದೆ ಆ ಬೂತನ್ನು ಮಾತ್ರ ಅಲಾಟ್ ಮಾಡ್ತೀವಿ. ಅದರಲ್ಲಿ ನೀವು ಆ ಅಪ್ಲಿಕೇಶನ್ನ ನೀವು ಅದನ್ನು ಓಪನ್ ಮಾಡಿದ್ರೆ ನಿಮ್ಮದು ಎಂಟೈರ್ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೀವು ಏನೇನು ಮಾಡ್ತೀರಾ ಅದೆಲ್ಲ ನಮ್ಗೆ ಬರುತ್ತೆ. ನೀವು ಎಲ್ಲ ಅಡ್ಮಿನ್ಸು, ನಾನು ಸೂಪರ್ ಅಡ್ಮಿನ್ನು, ಅಂದರೆ ಯಾರ್ಯಾರು ಬೂತಲ್ಲಿ ಏನೇನು ಕೆಲಸ ಮಾಡ್ತೀರಲ್ಲ ಅದೆಲ್ಲ ನನಗೆ ಬರುತ್ತೆ. ಅಲ್ಲಿಂದ ನಮ್ಮ ಸರ್ವರ್ಗೆ ಹೋಗುತ್ತೆ. ನಾವೇನು ಮಾಡ್ತೀವಿ, ರಿಪೋರ್ಟ್ಸ್ ಜನರೇಟ್ ಮಾಡ್ತೀವಿ. ಯಾವ ಬೂತಲ್ಲಿ ವೀಕ್ ಇದೆ, ಯಾವ ಬೂತಲ್ಲಿ ಸ್ಟ್ರಾಂಗ್ ಇದೆ, ಯಾವ ಬೂತಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು, ಪ್ರತಿಯೊಂದು ಸ್ಟ್ಯಾಟಿಸ್ಟಿಕ್ಸ್ನ ನಾವು ತೆಗಿತೀವಿ. ತೆಗೆದ್ಬಿಟ್ಟು ನಾವು MP candidate ಆಮೇಲೆ MLA ಕ್ಯಾಂಡಿಡೇಟ್ಗಳಿಗೆ ರಿಪೋರ್ಟ್ಸ್ ಕೊಡ್ತೀವಿ. ಸೊ ಈ ಅಪ್ಲಿಕೇಶನ್ನ ನೀವು ಎಲ್ಲರ ಮನೆಗಳಿಗೆ ತಗೊಂಡೋಗಿ ನೀವು ಅದರಲ್ಲಿ ಇರುತ್ತೆ, ಅದನ್ನು ನಿಮಗೆ ನಾನು ಹೇಳ್ತೀನಿ ಯಾವ ಥರ ಅಂತ. ಇದರಲ್ಲಿ ಏನು ಅಂತಂದರೆ, ಈ ಅಪ್ಲಿಕೇಶನಲ್ಲಿ ಈ 3 ಲಕ್ಷ ವೋಟರ್ಸ್ ಇದ್ದಾರೆ ಅಂತ ತಿಳ್ಕೊಳ್ಳಿ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಈ 3 ಲಕ್ಷ ವೋಟರ್ಸ್ ಫುಲ್ ಡೀಟೇಲ್ಸ್ ಈ ಅಪ್ಲಿಕೇಶನ್ ಇರುತ್ತೆ. ಸೊ ನೀವು ಜಸ್ಟ್ ನಿಮ್ಮ ಫಿಂಗರ್ ಜಸ್ಟ್ ನಿಮ್ಮ ಬಟನ್ ಟಚ್ ಮಾಡಿದ್ರೆ ಸಾಕು, ನಿಮಗೆಲ್ಲ ಬರುತ್ತೆ. ಈಗ ನನ್ನ ಹೆಸರು ರಮೇಶ್ ಅಂತ, ನಾನಿಲ್ಲಿ ಜಸ್ಟ್ 3 ಲೆಟ್ರು RAM ಅಂತ ಹೊಡೆದ್ರೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ರಮೇಶ್ ಎಷ್ಟು ಜನ ಇದ್ದಾರೆ ಅಂತ ಬರುತ್ತೆ. ಅದರಲ್ಲಿ ನೀವು ಅವ್ರನ್ನ ಕ್ಲಿಕ್ ಮಾಡಿದ್ರೆ ಅವ್ರದ್ದು ಪೂರ್ತಿ ಡೀಟೇಲ್ಸ್ ಬರುತ್ತೆ. ಸೊ ಅದು ನಿಮಗೆ ನಾನು ಇವಾಗ ಟೈಮು ಕಮ್ಮಿ ಇರೋದ್ರಿಂದ ನಾನು ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಏನು ಮಾಡಿದ್ದೆ ಇವಾಗ ಅಂತಂದರೆ, ನಿಮ್ದೆಲ್ಲನೂ ನಂಬರ್ಸು ಹೆಸರು ತೊಗೊಂಡು ನಿಮಗೆ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ನಿಮಗೆಲ್ಲ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ ಇವಾಗೆಲ್ಲರೂ ಓಪನ್ ಮಾಡಿ ನಾನು ಒನ್ ಬೈ ಒನ್ ಹೇಳ್ತಾ ಇದ್ದೆ ಯಾವ ಥರ ಮಾಡಬೇಕು ಏನು ಅಂತ ಹೇಳೋ ಪ್ಲ್ಯಾನ್ ಇತ್ತು.
ಸೊ ಈಗ ನಮಗೆ ಎಲ್ಲ ಮಾಡೋಷ್ಟು ಲೇಟ್ ಆಗತ್ತೆ, ಪಾಪ ನಿಮ್ಗೆ ಊಟ ಟೈಮ್ ಆಗತ್ತೆ ಅಂದ್ಬಿಟ್ಟು ನಾವು ಈಗ ಏನು ಮಾಡ್ತೀವಿ ಏನಿಲ್ಲ ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನಿಮಗೆ ನಾನು ಪರ್ಸ್ನಲ್ ಆಗಿ ಬೂತ್ ಲೀಡರ್ಗಳಿಗೆ, ಬೂತ್ ಏಜೆಂಟ್ಗಳಿಗೆ ನಾನು ಕಾಲ್ ಮಾಡ್ತೀನಿ. ಕಾಲ್ ಮಾಡಿ ನಿಮಗೆಲ್ಲ ನಾನು ವಾಟ್ಸಪ್ಪಲ್ಲಿ ಅಪ್ಲಿಕೇಶನ್ ಕಳಿಸ್ತೀನಿ. ಅಪ್ಲಿಕೇಶನ್ನ ನೀವು ಜಸ್ಟ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಪ್ಲಿಕೇಶನ್ ನಿಮಗೆ ಲೋಡ್ ಆಗುತ್ತೆ. ನಿಮ್ಮದು ಬೂತ್ ಅಲಾಟ್ ಮಾಡ್ತೀನಿ. ಆನ್ಲೈನಲ್ಲೇ ನಿಮಗೆ ಯಾವ ಥರ ವರ್ಕ್ ಆಗುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನೊಂದ್ಸಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದರೆ ದಯವಿಟ್ಟು ಕೇಳಿ. ಈಗ ನೋಡಿ, ಹೆಸರು ಹೊಡೆದ್ರೆ ಆ ಕಾನ್ಸ್ಟಿಟ್ಯೂನ್ಸಿಲಿ ರಮೇಶ್, ಎಲ್ಲ ರಮೇಶ್ಗಳು ಬರ್ತಾರೆ. ನಿಮ್ದು ಡೋರ್ ನಂಬರ್ ಹೊಡೆದ್ರೆ ಎಲ್ಲರೂ ಬರ್ತಾರೆ. ಯಾರ ಹೆಸರು ಡೋರ್ ನಂಬರ್ ಹೊಡೆದಿರ್ತೀರಲ್ಲ ಅವ್ರಿಗೆ ಬರುತ್ತೆ. ನಿಮ್ದು ವೋಟರ್ ID ಹಾಕಿದ್ರೆ ಅವ್ರ ಹೆಸರು ಬರುತ್ತೆ. ಅಲ್ಲ, ಬೇಕು ಅಲ್ಲ, ನಾನು ನಿಮ್ಗೆ ಕಾಲ್ ಮಾಡ್ಬಿಟ್ಟು ನಾನು ಎಲ್ಲರಿಗೂ ಕಳಿಸ್ತೀನಿ ವಾಟ್ಸಪ್ ಗ್ರೂಪ್.
ನೀವು ಏನು ಬೂತ್ ಲೆವೆಲಲ್ಲಿ ಕೆಲಸ ಮಾಡ್ತೀರಿ, ಆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಅದು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ ಮಾಹಿತಿ ಕೊಡೋಕ್ಕೋಸ್ಕರ ಬಂದಿದ್ದಾರೆ. ಅದು ನಮ್ಮನ್ನು ಬನ್ನಿ ಅಂತ ಹೇಳಿದ್ರು, ನಾವು ಬಂದಿದ್ದೀವಿ, ಮೇಲ್ ಕೂತಿದ್ದೀವಿ, ತಾವೆಲ್ಲ ನಮ್ಮ ಮುಖಂಡರುಗಳು ತಾವೆಲ್ಲ ಬಂದಿದ್ದೀರಿ. ಅದಕ್ಕೆ ಅವ್ರು ಏನು ಹೇಳ್ತಾರೆ ಅದನ್ನು ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಹೆಸರು, ನಿಮ್ಮ ಬೂತ್ ನಂಬರ್ಗಳನ್ನ ಕೊಡಿ. ಜೊತೆಗೆ ಅವ್ರ ಆ್ಯಪ್ನ ಡೌನ್ಲೋಡ್ ಮಾಡೋದು ಹೇಗೆ ಅಂತೇಳಿ ಡೌನ್ಲೋಡ್ ಮಾಡೋದಕ್ಕೆ ಹೇಳ್ಕೊಡ್ತಾರೆ. ಅದ್ರ ಪ್ರಕಾರ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ನಿಮ್ಮ ಬೂತಲ್ಲಿ ಯಾವ ರೀತಿ ಕೆಲಸವನ್ನು ನೀವು ಮಾಡ್ತೀರಿ ಅನ್ನೋದು ಡೈರೆಕ್ಟಾಗಿ ಅವರು ಬರುತ್ತೆ. ಅವರು ಕ್ಯಾಂಡಿಡೇಟ್ಗಳಿಗೆ ಕಳಿಸ್ತಾರಂತೆ. ಯಾರ್ಯಾರು ಯಾವ್ಯಾವ ಬೂತಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋ ಇನ್ಫಾರ್ಮೇಷನ್ನ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅಷ್ಟೇ. ಅದು ಇನ್ನೇನು ಗೊಂದಲ ಆಗೋದು ಬೇಡ. ಇದ್ರ ಜೊತೆಯಲ್ಲಿ ಒಂದೆರಡು ಮಾತುಗಳನ್ನ ಆಡ್ಬಿಡ್ತೀನಿ. ಈಗಾಗ ನಾವು ಬೂತ್ ಲೆವೆಲ್ ಏಜೆಂಟ್ಗಳು ಇಲ್ಲಿ ನೀವು ಬಂದಿದ್ದೀರಿ. ನಿಮ್ಮ ನಿಮ್ಮ ಬೂತ್ಗಳಿಗೆ ಒಬ್ಬ ನಾವು ಏಜೆಂಟನ್ನು ನೇಮಕ ಮಾಡಿದ್ದೀವಿ. ಈಗಾಗಲೇ 25ನೇ ತಾರೀಕು ಒಳಗಡೆ ನೀವೆಲ್ಲ ಮತಗಟ್ಟೆಗಳಲ್ಲಿ ಯಾರು ಮತದಾರ ಪಟ್ಟಿಗಳಲ್ಲಿ ಹೆಸರು ಸೇರಿಸ್ತಕ್ಕಂಥದ್ದು, ಕೈ ಬಿಡ್ತಕ್ಕಂಥದ್ದು ಮಾಡಬೇಕಾಗಿತ್ತು. 25ಕ್ಕೆ ಲಾಸ್ಟ್ ಡೇಟ್ ಆಗೋಗಿರೋದ್ರಿಂದ ಈಗ ನೀವು ಮುಂದಿನ ದಿನದಲ್ಲಿ ಕೇವಲ ಇನ್ನು 27 ದಿನಗಳು ಚುನಾವಣೆ ಇದೆ. 27 ದಿನದಲ್ಲಿ ಯಾವ್ಯಾವ ಬೂತ್ಗಳಿಗೆ ಯಾರ್ಯಾರನ್ನ ಏಜೆಂಟ್ಗಳು ಮಾಡಿದ್ದೀವಿ ಅವರು ಹಾಗೂ ಬೂತ್ ಸಮಿತಿಯ ಅಧ್ಯಕ್ಷರುಗಳು ಹಾಗೂ ಆ ಬೂತಲ್ಲಿ ಬರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರುಗಳು ಒಡಗೂಡಿ ಒಂದು ಬೂತಲ್ಲಿ 200ರಿಂದ 300 ಮನೆಗಳು ಬರ್ತವೆ. ಜೊತೆಗೆ 700ರಿಂದ 1200 ಮತಗಳು ಬರ್ತವೆ. ನೀವು ಪ್ರತಿ ಮನೆ ಮನೆಗಳಿಗೂ ಹೋಗ್ಬಿಟ್ಟು ನೀವು ನಮ್ಮ 2 ಸಾರಿ ಇರ್ಬೋದು, 3 ಸಾರಿ ಇರ್ಬೋದು, ಹೋಗಿ ಅವ್ರ ಮನವೊಲಿಸಿ ಕೇಂದ್ರ ಸರ್ಕಾರ ಆಡಳಿತದಲ್ಲಿ ಏನು ವೈಫಲ್ಯ ಆಗಿದೆ, ನಮ್ಮ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಸಾಹೇಬರು ಈಗ ಏನು 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಆ ಯೋಜನೆಗಳನ್ನು ಮನೆ ಮನೆಯಲ್ಲಿ ಹಾಗೂ ಮತದಾರರಿಗೆ ತಿಳಿಸಿ ಮನವೊಲಿಸಿ ನಮ್ಮ ಪಕ್ಷಕ್ಕೆ ಮತ ಬರೋದಕ್ಕೆ ಏನು ಬೇಕೋ ಅದನ್ನು ಮಾಡಬೇಕು. ತಮಗೆಲ್ಲ ಗೊತ್ತಿದೆ, ಮೋದಿಯವರು ಅನೇಕ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಯಾವುದನ್ನು ಈಡೇರಿಸಿಲ್ಲ.
ಇಲ್ಲಿ ದ್ವೇಷವನ್ನ ಹುಟ್ಟತಕ್ಕಂಥದ್ದು, ಹಿಂದುತ್ವವನ್ನ ಹೆಸರಿನಲ್ಲಿ ಇವತ್ತು ಆಡಳಿತವನ್ನು ನಡೆಸಿ ಇವತ್ತು ಅಶಾಂತಿಯನ್ನು ಮೂಡಿಸ್ತಾ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಜೊತೆಗೆ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು ನುಡಿದಂತೆ ನಡೆದಿದ್ದಾರೆ, ಒಳ್ಳೆ ಆಡಳಿತವನ್ನು ಕೊಟ್ಟಿದ್ದಾರೆ. ಹಿಂದೆ 2013ರಿಂದ 18ರ ತನಕ ಏನು ಯೋಜನೆಗಳು ಕೊಟ್ಟಿದ್ರು, ಭರವಸೆಗಳು ಕೊಟ್ಟಿದ್ರು, ಈಡೇರಿಸಿದ್ದಾರೆ. ಈಗಲೂ ಸಹ 5 ಗ್ಯಾರಂಟಿಗಳನ್ನ ಕೊಟ್ಟು ಜನರು ನೆಮ್ಮದಿಯಿಂದ ಸುಖ ಶಾಂತಿಯಿಂದ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಇದನ್ನ ನಮ್ಮ ಬೂತ್ ಲೆವೆಲ್ ಏಜೆಂಟ್ಗಳು ಸಮಿತಿಯವರು ಪ್ರತಿ ಮನೆ ಮನೆಗಳಿಗೆ ಮತದಾರರಿಗೆ ತಿಳಿಸಿ ಮನವೊಲಿಸಿ ಅವರನ್ನ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಸುನಿಲ್ ಬೋಸ್ ರವರಿಗೆ ಹೆಚ್ಚಿನ ಮತವನ್ನು ನಮ್ಮ ವರುಣ ಕ್ಷೇತ್ರದಿಂದ ಕೊಡುವ ಮುಖಾಂತರ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬ್ರವರ ಕೈಯನ್ನು ಬಲಪಡಿಸಬೇಕು. ಹಾಗೂ ನಮ್ಮ ಯುವ ನಾಯಕರಾದಂಥ ಯತೀಂದ್ರ ಸಾಹೇಬ್ರವರ ಒಂದು ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ನಾವು ನೀವು ಎಲ್ಲ ಸೇರಿ ಒಟ್ಟಾರೆ ಕೆಲಸವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, 1ನೇ ತಾರೀಕು ಸಿದ್ದರಾಮಯ್ಯ ಸಾಹೇಬರು, ಒಂದು ನಿಮಿಷ, ಒಂದೇ ಒಂದು ನಿಮಿಷ, ದಯವಿಟ್ಟು ಹಿಂದ್ಗಡೆಯವರು ಮಾತಾಡಬೇಡಿ. 1ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಸಿದ್ದರಾಮಯ್ಯ ಸಾಹೇಬರು ನಮ್ಮ ವರುಣ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮತಯಾಚನೆಗೆ ಬರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು, ವೆಂಕಟೇಶ್ ಅವರು, ಅಭ್ಯರ್ಥಿಯಾದಂಥ ಸುನೀಲ್ ಬೋಸ್ರವರು, ಇವರೆಲ್ಲರೂ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಭೆ ನಡೀತದೆ. ಆ ಸಭೆಗೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ವರುಣ ಕ್ಷೇತ್ರ ನನ್ನ ಕ್ಷೇತ್ರ, ಮೊದಲು ನನ್ನ ಕ್ಷೇತ್ರದಿಂದ ಪ್ರಾರಂಭ ಮಾಡಬೇಕು ಅಂತ ಹೇಳಿ 1ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ತಮಗೆಲ್ಲ ಗೊತ್ತಿರ್ಬೋದು, ಬಿಳಿಗೆರೆ ಬೋರಿನಲ್ಲಿ ನಾವು ವೋಟ್ ಆಫ್ thanks ಹೇಳಿದಂಥ ಸ್ಥಳದಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅಲ್ಲಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಎಲ್ಲರನ್ನು ಕರ್ಕೊಂಬರ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮನ್ನ ಕಳಕಳಿಯಿಂದ ನಾನು ಕೇಳಿಕೊಂಡು, ಈಗ ಅವ್ರು ಏನು ಮಾಹಿತಿಯನ್ನು ಕೊಡ್ತಾರೆ ಆ ಮಾಹಿತಿಯನ್ನು ತೆಗೆದುಕೊಂಡು ನಿಮಗೆಲ್ಲರಿಗೂ ಗೊತ್ತಾಗ್ಲಿಲ್ಲ ಅಂದರೆ 10 ಜನರಿಗೆ ಅವರು ಹೇಳ್ತಾರೆ, 10 ಜನರ ಮುಖಾಂತರ ಉಳಿದವರಿಗೆ ಹೇಳ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡೋಣ. ಅದಕ್ಕೆ ಯಾರು ಗೊಂದಲ ಮಾಡ್ಕೋಬೇಡಿ. ಅವ್ರು ಮೊದಲೇ ಹೇಳಿದರೆ ಇನ್ನೂ ವ್ಯವಸ್ಥಿತವಾಗಿ ನಾವು ಮೈಕ್ ಮಾಡ್ತಕ್ಕಂಥದ್ದು ಇನ್ನೇನೋ ಮಾಡ್ಬೋದಿತ್ತು. ಏಕಾಏಕಿ.